ನಮಸ್ಕಾರ ಸ್ನೇಹಿತರೆ, ಇಡೀ ಜಗತ್ತಿನ ರಾಜಕೀಯ ಚಿತ್ರಣವೇ ಬದಲಾಗುವಂತಹ ಒಂದು ದೊಡ್ಡ ಬೆಳವಣಿಗೆ ನಡೆದಿದೆ. ಅಮೆರಿಕದಲ್ಲಿ ನಡುಕ ಶುರುವಾಗಿದೆ. ಅವರ ನಿದ್ದೆಗೆಡಿಸುವಂತಹ ಕೆಲಸವನ್ನ ಭಾರತ ಮಾಡಿದೆ. ಬರೀ ಭಾರತ ಅಷ್ಟೇ ಅಲ್ಲ, BRICS ಸಂಘಟನೆ ಈಗ ಅಖಾಡಕ್ಕಿಳಿದಿದೆ. ಇಷ್ಟು ದಿನ ಸುಮ್ಮನಿದ್ದ ಸಿಂಹಗಳು ಈಗ ಒಟ್ಟಾಗಿ ಗರ್ಜನೆ ಮಾಡೋಕೆ ಶುರು ಮಾಡಿವೆ. ಎಸ್, ನೀವು ಕೇಳಿದ್ದು ನಿಜ. BRICS ಈಗ ಆಕ್ಷನ್ ಮೋಡ್ಗೆ ಬಂದಿದೆ. ಅಮೆರಿಕ ತಾನು ಮಾಡಿದ ತಪ್ಪುಗಳನ್ನ ಅರಿತುಕೊಂಡು ಈಗ ಮಂಡಿಯೂರಿ ಕೂತಿದೆ. ಒಂದಲ್ಲ ಎರಡಲ್ಲ, ಸಾಲು ಸಾಲು ಘಟನೆಗಳು ಕಳೆದ 48 ಗಂಟೆಗಳಲ್ಲಿ ನಡೆದು ಹೋಗಿವೆ. BRICSನ ಮೂರು ದೈತ್ಯ ಶಕ್ತಿಗಳು ರಷ್ಯಾ, ಚೀನಾ ಮತ್ತು ನಮ್ಮ ಹೆಮ್ಮೆಯ ಭಾರತ. ಈ ಮೂರರ ನಡುವಿನ ಸ್ನೇಹ ಸಂಬಂಧ ಇದೆಯಲ್ಲ, ಅದು ಈಗ ಹಿಂದೆಂದಿಗಿಂತಲೂ ಗಟ್ಟಿಯಾಗ್ತಾಗಿದೆ. ರಷ್ಯಾ ಜೊತೆಗಿನ ನಮ್ಮ ಸ್ನೇಹದ ಬಗ್ಗೆ ನಿಮಗೆ ಗೊತ್ತೇ ಇದೆ ಸ್ನೇಹಿತರೆ. ಅಮೆರಿಕ ಎಷ್ಟೇ ಬೆದರಿಕೆ ಹಾಕಿದ್ರೋ, ಎಷ್ಟೇ ನಿರ್ಬಂಧಗಳನ್ನ ಹೇರಿದ್ರೋ ನಾವು ರಷ್ಯಾದಿಂದ ಕಚ್ಚಾ ತೈಲವನ್ನ ತರಿಸೋದನ್ನ ನಿಲ್ಲಿಸ್ತೇ ಇಲ್ಲ, ನಿಲ್ಲಿಸೋದೂ ಇಲ್ಲ. ದೇಶ ಮೊದಲು, ವ್ಯಾಪಾರ ನಂತರ ಅನ್ನೋದು ನಮ್ಮ ಸರ್ಕಾರದ ಸ್ಪಷ್ಟ ನಿಲುವು. ಆದರೆ ಈಗ ಇದಕ್ಕಿಂತಲೂ ಒಂದು ದೊಡ್ಡ ಹೆಜ್ಜೆ ಮುಂದೆ ಹೋಗಿ ಇಡೀ ಜಗತ್ತು ತನ್ನತ್ತ ತಿರುಗಿ ನೋಡುವಂತಹ ಒಂದು ನಿರ್ಧಾರವನ್ನ ಭಾರತ ಸರ್ಕಾರ ತೆಗೆದುಕೊಂಡಿದೆ. 5 ವರ್ಷಗಳ ಸುದೀರ್ಘ ಅಂತರದ ನಂತರ ಭಾರತ ಸರ್ಕಾರವು ಚೀನಾದ FDI ಅಂದರೆ ವಿದೇಶಿ ನೇರ ಹೂಡಿಕೆಯ ಮೇಲಿದ್ದ ಕಠಿಣ ನಿರ್ಬಂಧಗಳನ್ನು ಸಡಿಲಗೊಳಿಸಲು ಮುಂದಾಗಿದೆ. ಚೀನಾದ ಹಣಕ್ಕೆ ಭಾರತದಲ್ಲಿ ರೆಡ್ ಕಾರ್ಪೆಟ್. ಯಾಕೆ ಈ ದಿಢೀರ್ ಬದಲಾವಣೆ? ಸ್ನೇಹಿತರೆ, ಇದು ಸಾಮಾನ್ಯ ಸುದ್ದಿಯಲ್ಲ, ಇದೊಂದು ಬಹಳ ದೊಡ್ಡ ಮತ್ತು ಆಯಕಟ್ಟಿನ ನಡೆ. ಗಲ್ವಾನ್ ಸಂಘರ್ಷದ ನಂತರ 2020ರಲ್ಲಿ ಭಾರತ ಸರ್ಕಾರ ಪ್ರೆಸ್ ನೋಟ್ 3 ಎಂಬ ನಿಯಮವನ್ನ ಜಾರಿಗೆ ತಂತು. ನಮ್ಮೊಂದಿಗೆ ಭೂಗಡಿ ಹಂಚಿಕೊಳ್ಳುವ ದೇಶಗಳಿಂದ ಬರುವ ಎಲ್ಲಾ ವಿದೇಶಿ ಹೂಡಿಕೆಗೆ ಸರ್ಕಾರದ ಅನುಮತಿಯನ್ನ ಕಡ್ಡಾಯ ಮಾಡಿತ್ತು. ಇದು ನೇರವಾಗಿ ಚೀನಾಕ್ಕೆ ಕೊಟ್ಟ ಪೆಟ್ಟಾಗಿತ್ತು. ಚೀನಾದಿಂದ ಬರುವ ಕೋಟ್ಯಾಂತರ ರೂಪಾಯಿ ಹೂಡಿಕೆಗಳು ಇದರಿಂದ ಸ್ಥಗಿತಗೊಂಡಿದ್ವು. ಆದರೆ ಈಗ ಇದೇ ಪ್ರೆಸ್ ನೋಟ್ 3 ನಿಯಮವನ್ನ ಸಡಿಲಗೊಳಿಸಲು ಸರ್ಕಾರ ನಿರ್ಧಾರವನ್ನ ಮಾಡಿದೆ. ಈ ಸುದ್ದಿ ಬಂದಿರೋದು ಯಾವುದೋ ಸಣ್ಣ ಮೂಲದಿಂದ ಅಲ್ಲ, ಸ್ವತಃ ನೀತಿ ಆಯೋಗದ ಒಬ್ಬ ಹಿರಿಯ ಅಧಿಕಾರಿಯೇ ಈ ವಿಷಯವನ್ನ ಖಚಿತಪಡಿಸಿದ್ದಾರೆ. ಹಾಗಾದ್ರೆ ಯಾವೆಲ್ಲ ಕ್ಷೇತ್ರಗಳಲ್ಲಿ ಹೂಡಿಕೆಗೆ ಅವಕಾಶ ನೀಡಬೇಕು, ಎಷ್ಟು ಪ್ರಮಾಣದಲ್ಲಿ ನೀಡಬೇಕು ಎನ್ನುವ ಬಗ್ಗೆ ಎಲ್ಲ ಆಯ್ಕೆಗಳನ್ನ ನಾವು ಮುಕ್ತವಾಗಿಟ್ಟಿದ್ದೇವೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇದನ್ನ ಕೇಳಿದ ತಕ್ಷಣ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬಂದಿರಬಹುದು, ಗಡಿಯಲ್ಲಿ ನಮ್ಮ ಸೈನಿಕರ ಮೇಲೆ ದಾಳಿ ಮಾಡಿದ ಚೀನಾದ ಜೊತೆ ಈಗೇಕೆ ಇಂತಹ ಸ್ನೇಹ ಅಂತ, ಯಾಕೆ ಅವರ ಹಣಕ್ಕೆ ನಾವು ಸ್ವಾಗತ ಕೋರ್ತಾ ಇದ್ದೇವೆ ಅಂತ. ಇದರ ಹಿಂದೆ ಒಂದು ದೊಡ್ಡ ರಾಜತಾಂತ್ರಿಕ ಆಟವೇ ಇದೆ ಸ್ನೇಹಿತರೆ. ಇದಕ್ಕೆ ಎರಡು ಮುಖ್ಯ ಕಾರಣಗಳಿವೆ. ಮೊದಲನೇದು, ಇತ್ತೀಚೆಗೆ ಭಾರತ ಮತ್ತು ಚೀನಾ ನಡುವಿನ ರಾಜತಾಂತ್ರಿಕ ಸಂಬಂಧಗಳು ಸುಧಾರಿಸ್ತಾಗಿವೆ. ನೇರ ವಿಮಾನಯಾನಗಳು ಪುನರಾರಂಭಗೊಂಡಿವೆ, ಪ್ರವಾಸೋದ್ಯಮ ಒಪ್ಪಂದಗಳು ನಡೆದಿವೆ, ಗಡಿ ವ್ಯಾಪಾರವನ್ನ ಪುನಃ ತೆರೆಯುವ ಬಗ್ಗೆ ಮಾತುಕತೆಗಳು ಯಶಸ್ವಿಯಾಗಿವೆ. ನಮ್ಮ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು 6 ವರ್ಷಗಳ ನಂತರ ಬೀಜಿಂಗ್ಗೆ ಭೇಟಿ ನೀಡಿ ಬಂದಿದ್ದಾರೆ. ಅಷ್ಟೇ ಅಲ್ಲ, ಇದೇ ವಾರಾಂತ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು SCO ಶೃಂಗಸಭೆಗಾಗಿ ಚೀನಾಕ್ಕೆ ಭೇಟಿ ನೀಡಲಿದ್ದಾರೆ.
ಅಲ್ಲಿ ಅವರು ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರೊಂದಿಗೆ ಪ್ರತ್ಯೇಕವಾಗಿ ಮಾತುಕತೆಯನ್ನ ನಡೆಸಲಿದ್ದಾರೆ. ಇದೆಲ್ಲವೂ ಸಂಬಂಧ ಸುಧಾರಿಸುತ್ತಿರುವುದರ ಸಂಕೇತವಾಗಿದೆ. ಆದರೆ ಎರಡನೇ ಮತ್ತು ಅತಿದೊಡ್ಡ ಕಾರಣವೇನು ಅಂದ್ರೆ ಅಮೆರಿಕದ ದಬ್ಬಾಳಿಕೆಗೆ ಪ್ರತ್ಯುತ್ತರವನ್ನ ನೀಡೋದು. ಅಮೆರಿಕ ಭಾರತದ ಉತ್ಪನ್ನಗಳ ಮೇಲೆ ಸುಂಕವನ್ನ ಹೇರಲು ಪ್ರಾರಂಭಿಸಿದಾಗಿನಿಂದ ನಮ್ಮ ಮಾರುಕಟ್ಟೆಯಿಂದ ದೊಡ್ಡ ಪ್ರಮಾಣದ ವಿದೇಶಿ ಬಂಡವಾಳ ಹೊರಹೋಗಲು ಶುರುವಾಗ್ತಾಗಿತ್ತು. ನಾವಿಲ್ಲದಿದ್ದರೆ ನಿಮಗೆ ಗತಿನೇ ಇಲ್ಲ ಎಂಬ ಅಹಂಕಾರ ಅಮೆರಿಕಾಗೆ ಇತ್ತು. ಈಗ ಚೀನಾದ ಹೂಡಿಕೆಗೆ ಬಾಗಿಲು ತೆರೆಯುವ ಮೂಲಕ ಭಾರತ ಅಮೆರಿಕಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ. ನಮಗೆ ಪರ್ಯಾಯಗಳ ಕೊರತೆ ಏನೂ ಇಲ್ಲ. ನೀವು ದೊಡ್ಡ ಆಟಗಾರರಾಗಿದ್ರೆ ನಿಮ್ಮ ಸ್ಥಾನವನ್ನ ತುಂಬಲು ನಮ್ಮ ಬಳಿ ಚೀನಾದಂತಹ ಮತ್ತೊಂದು ದೊಡ್ಡ ಆಟಗಾರನಿದ್ದಾನೆ ಅಂತ. ಚೀನಾದ ಹೂಡಿಕೆಗಳ ಮೇಲಿನ ನಿರ್ಬಂಧಗಳಿಂದಾಗಿ ನಮ್ಮ ದೇಶದ ಹಲವು ವ್ಯಾಪಾರ ಯೋಜನೆಗಳಿಗೆ ತೊಂದರೆಯಾಗ್ತಾ ಇತ್ತು. ಈಗ ಆ ನಿರ್ಬಂಧಗಳನ್ನ ಸಡಿಲಿಸೋದ್ರಿಂದ ಆರ್ಥಿಕತೆಗೆ ಹೊಸ ಚೈತನ್ಯ ಸಿಗಲಿದೆ. ಇದು ಕೇವಲ ಆರ್ಥಿಕ ನಿರ್ಧಾರವಲ್ಲ ಸ್ನೇಹಿತರೆ, ಇದೊಂದು ಭೂರಾಜಕೀಯ ಅಂದ್ರೆ ಜಿಯೋಪಾಲಿಟಿಕಲ್ ಚದುರಂಗದಾಟ. ಭಾರತ ಒಂದೆಡೆ ಚೀನಾಕ್ಕೆ ಹತ್ತಿರವಾಗ್ತಾ ಇದ್ರೆ ಇನ್ನೊಂದೆಡೆ ರಷ್ಯಾದ ತೈಲ ಖರೀದಿ ಮುಂದುವರೆಸಿದೆ. ಭಾರತದ ಈ ಜೋಡಿ ಹೊಡೆತಕ್ಕೆ ಅಮೆರಿಕ ಈಗ ಅಕ್ಷರಶಃ ತತ್ತರಿಸಿ ಹೋಗಿದೆ. ನಾವು ದೊಡ್ಡ ತಪ್ಪನ್ನ ಮಾಡ್ಬಿಟ್ವಿ, ತಪ್ಪು ಜಾಗದಲ್ಲಿ ಕಾಲು ಹಾಕ್ಬಿಟ್ವಿ ಅಂತ ಈಗ ಒಪ್ಪಿಕೊಳ್ತಾಗಿದೆ. ಅಮೆರಿಕದ ಅತ್ಯಂತ ಪ್ರಖ್ಯಾತ ಮತ್ತು ಗೌರವಾನ್ವಿತ ಅರ್ಥಶಾಸ್ತ್ರಜ್ಞರಾದ ರಿಚರ್ಡ್ ವೂಲ್ಫ್ ಅವರು ಇದೇ ಮಾತನ್ನ ಬಹಿರಂಗವಾಗಿ ಹೇಳಿದ್ದಾರೆ. ಅವರು ಹೇಳಿದ್ದನ್ನ ಕೇಳಿದ್ರೆ ನಿಮಗೆ ಆಶ್ಚರ್ಯವಾಗುತ್ತೆ. ಭಾರತದ ಮೇಲೆ ಸುಂಕ ಹೇರುವ ಮೂಲಕ ಅಮೆರಿಕ ತಿಳಿಯದೆಯೇ BRICS ಸಂಘಟನೆಯನ್ನ ಮತ್ತಷ್ಟು ಬಲಪಡಿಸಿದೆ. ಇದು ಅಮೆರಿಕ ಮಾಡಿದ ಐತಿಹಾಸಿಕ ಪ್ರಮಾದ ಅಂತ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಅವರು ಕೊಟ್ಟಿರುವ ಹೇಳಿಕೆ ನಿಜಕ್ಕೂ ಪ್ರತಿಯೊಬ್ಬ ಭಾರತೀಯನು ಕೇಳಲೇಬೇಕು. ಅವರು ಹೇಳ್ತಾರೆ, ಅಮೆರಿಕ ಭಾರತದ ಜೊತೆ ವ್ಯವಹರಿಸುವಾಗ ಲೆಬನಾನ್ ಅಂತಹ ಯಾವುದೋ ಒಂದು ಸಣ್ಣ ದೇಶದ ಅಂದ್ರೆ ಸಣ್ಣ ಮಧ್ಯಪ್ರಾಚ್ಯ ದೇಶದ ಜೊತೆ ಮಾತನಾಡ್ತಾ ಇರುವಂತೆ ವರ್ತನೆಯನ್ನ ಮಾಡ್ತಾ ಇದೆ. ಆದ್ರೆ ಅವರು ಮರೆತಿರೋದೇನಂದ್ರೆ ಅವರು ಮಾತನಾಡ್ತಾ ಇರೋದು ಈಗಿನ ಭಾರತದ ಜೊತೆ. ಈ ಭಾರತ ಹಳೆಯ ಆಟಗಾರನಲ್ಲ ಅಂತ ಹೇಳಿದ್ದಾರೆ. ರಿಚರ್ಡ್ ವೋಲ್ಫ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ಜನಸಂಖ್ಯೆಯ ದೃಷ್ಟಿಯಿಂದ ಭಾರತ ಈಗ ಭೂಮಿಯ ಮೇಲಿನ ಅತಿದೊಡ್ಡ ದೇಶ. ಅಷ್ಟೇ ಅಲ್ಲ, ಭಾರತಕ್ಕೆ ರಷ್ಯಾದೊಂದಿಗೆ ಸೋವಿಯತ್ ಯುದ್ಧದ ಕಾಲದಿಂದಲೂ ಐತಿಹಾಸಿಕ ಸ್ನೇಹ ಸಂಬಂಧವಿದೆ. ಈ ಎರಡೂ ಅಂಶಗಳನ್ನು ಒಟ್ಟಿಗೆ ಸೇರಿಸಿ ನೋಡಿದಾಗ ಭಾರತವು ಸಂಪೂರ್ಣವಾಗಿ ವಿಭಿನ್ನವಾದ ಅತ್ಯಂತ ಶಕ್ತಿಶಾಲಿಯಾದ ಆಟಗಾರನಾಗಿ ಹೊರಹೊಮ್ಮಿದೆ. ನೀವು ಅವರೊಂದಿಗೆ ಹೀಗೆಲ್ಲ ವರ್ತಿಸಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಅವರ ಪ್ರಕಾರ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆತುರದ ಯೋಚನೆ ಮಾಡದ ನಿರ್ಧಾರಗಳು BRICS ದೇಶಗಳನ್ನ ಇನ್ನಷ್ಟು ಹತ್ತಿರ ತರ್ತಾ ಇವೆ. BRICS ಕೇವಲ ಒಂದು ರಾಜಕೀಯ ಗುಂಪಾಗಿ ಉಳಿದಿಲ್ಲ, ಡಾಲರ್ಗೆ ಪರ್ಯಾಯವಾಗಿ ಒಂದು ದೈತ್ಯ ಆರ್ಥಿಕ ಶಕ್ತಿಯಾಗಿ ಬೆಳೆಯಲಿದೆ ಅಂತ ಅವರು ಭವಿಷ್ಯವನ್ನ ನುಡಿದಿದ್ದಾರೆ. ಪಶ್ಚಿಮದ ಮಾಧ್ಯಮಗಳಲ್ಲೂ ಈಗ ಇದೇ ಚರ್ಚೆ ಶುರುವಾಗಿದೆ. ಟ್ರಂಪ್ ಅವರ ನೀತಿಗಳು ಗ್ಲೋಬಲ್ ಸೌತ್ ಅಂದ್ರೆ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಹೊಸ ಮೈತ್ರಿಗಳನ್ನ ಹುಟ್ಟುಹಾಕ್ತಾಗಿದೆ. ಇದು ಅಮೆರಿಕಕ್ಕೆ ಕೇವಲ ಆರ್ಥಿಕವಾಗಿ ಮಾತ್ರವಲ್ಲ, ಭೂ ರಾಜಕೀಯವಾಗಿಯೂ ದೊಡ್ಡ ಹೊಡೆತವನ್ನ ನೀಡಲಿದೆ ಅಂತ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಅಮೆರಿಕ ಇತ್ತೀಚೆಗೆ ಭಾರತವನ್ನ ಹೆದರಿಸಲು ಏನೆಲ್ಲ ಪ್ರಯತ್ನ ಮಾಡ್ತು ಗೊತ್ತಾ ಸ್ನೇಹಿತರೆ? ವೈಟ್ ಹೌಸ್ ಅಲ್ಲಿ ಇರುವ ಟ್ರಂಪ್ ಅವರ ವೈಯಕ್ತಿಕ ವ್ಯಾಪಾರ ಸಲಹೆಗಾರ ಪೀಟರ್ ನವಾರೋ ಇದಾರಲ್ಲ, ಅವ್ರನ್ನಂತೂ ಮ್ಯಾಡ್ ಮ್ಯಾನ್ ಅಂತಲೇ ಕರೀತಾರೆ ಬಿಡಿ. ಅವರು ನಿನ್ನೆ ರಾತ್ರಿ ಒಂದು ಆಫರ್ ಅನ್ನ ಕೊಟ್ಟಿದ್ರು. ಭಾರತ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸುವುದನ್ನ ನಿಲ್ಲಿಸಿದ್ರೆ ನಾವು ನಿಮ್ಮ ಉತ್ಪನ್ನಗಳ ಮೇಲಿನ ಸುಂಕವನ್ನ 25% ಕಡಿತಗೊಳಿಸ್ತೇವೆ ಅಂತ ಹೇಳಿದ್ರು. ಆದ್ರೆ ಭಾರತ ಇದಕ್ಕೆ ಸೊಪ್ಪು ಸಹ ಹಾಕ್ಲಿಲ್ಲ. ನಾವು ತೈಲ ಖರೀದಿ ನಿಲ್ಸಿಲ್ಲ, ಮುಂದೇನೂ ನಿಲ್ಸಲ್ಲ. ಅಷ್ಟೇ ಅಲ್ಲ, ಬರುವ ಸೆಪ್ಟೆಂಬರ್ ತಿಂಗಳಿನಲ್ಲಿ ರಷ್ಯಾದಿಂದ ನಮ್ಮ ತೈಲ ಆಮದು 10ರಿಂದ 20%ಗೆ ಹೆಚ್ಚಾಗಲಿದೆ. ಯಾಕಂದ್ರೆ ರಷ್ಯಾ ನಮಗೆ ರಿಯಾಯಿತಿ ದರದಲ್ಲಿ ತೈಲವನ್ನ ನೀಡ್ತಾಗಿದೆ. ಅಮೆರಿಕದ ವಾಣಿಜ್ಯ ಸಚಿವರಾದ ಸ್ಕಾಟ್ ಬೆಸೆಂಟ್, ನಾವು ಸುಂಕ ಹಾಕ್ತಿರೋದು ರಷ್ಯಾ ತೈಲಕ್ಕಲ್ಲ, ಭಾರತ ವ್ಯಾಪಾರ ಒಪ್ಪಂದದ ಮಾತುಕತೆಗೆ ತುಂಬಾ ನಿಧಾನ ಮಾಡ್ತಿದೆ ಅದಕ್ಕೆ ಅಂತ ಸಬೂಬು ಹೇಳಲು ಪ್ರಯತ್ನಿಸ್ತಾ ಇದ್ರು. ಅದಕ್ಕೂ ಭಾರತ, ನೀವು ಈ ರೀತಿ ದಬ್ಬಾಳಿಕೆಯಿಂದ ಮಾತನಾಡಿದ್ರೆ ಮಾತುಕತೆ ಮುಂದಕ್ಕೆ ಹೋಗೋದೇ ಇಲ್ಲ ಅಂತ ಖಡಕ್ಕಾಗಿ ಉತ್ತರವನ್ನ ಕೊಡ್ತು. ಹೀಗೆ ಅಮೆರಿಕದ ಎಲ್ಲಾ ಬೆದರಿಕೆಗಳು, ಎಲ್ಲ ಆಫರ್ಗಳು ವಿಫಲವಾದ ನಂತರ ಈಗ ಅವರಿಗೆ ತಮ್ಮ ತಪ್ಪಿನ ಲೆಕ್ಕಾಚಾರದ ಅರಿವಾಗಿದೆ. ಸ್ನೇಹಿತರೆ, ಕಥೆಯ ಕ್ಲೈಮ್ಯಾಕ್ಸ್ ಈಗ ಶುರುವಾಗ್ತಾ ಇದೆ ನೋಡಿ. ಭಾರತ, ಚೀನಾ ಮತ್ತು ರಷ್ಯಾ ಕೇವಲ ಹೇಳಿಕೆಗಳ ಮಟ್ಟದಲ್ಲಿ ಒಂದಾಗ್ತಾಗಿಲ್ಲ, ಅವರು ಕಾರ್ಯರೂಪದಲ್ಲಿ ಒಂದಾಗ್ತಾಗಿದ್ದಾರೆ. ಈಗಾಗಲೇ ಖಚಿತವಾದ ಮಾಹಿತಿಯ ಪ್ರಕಾರ ಇದೇ ವಾರಾಂತ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಚೀನಾದಲ್ಲಿ ನಡೆಯಲಿರುವ SCO ಶೃಂಗಸಭೆಗೆ ಭಾಗವಹಿಸಲಿದ್ದಾರೆ. ಅಲ್ಲಿ ಅವರು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆಯನ್ನ ನಡೆಸಲಿದ್ದಾರೆ. ಇದು ನಿರೀಕ್ಷಿತವಾಗಿತ್ತು. ಆದರೆ ಅವರ ಜೊತೆಗೆ ಅವರು ಚೀನಾ ಅಧ್ಯಕ್ಷ XiJinping ಅವರೊಂದಿಗೂ ಪ್ರತ್ಯೇಕವಾಗಿ ಸುದೀರ್ಘವಾಗಿ ಮಾತುಕತೆ ನಡೆಸಲಿದ್ದಾರೆ ಎನ್ನುವ ಸುದ್ದಿಗಳು ಕೇವಲ ಒಂದೆರಡು ಗಂಟೆಗಳ ಹಿಂದೆ ದೃಢಪಟ್ಟಿದೆ. ಇದರ ಅರ್ಥ ಏನು ಗೊತ್ತಾ? ಈ ಮೂರು ನಾಯಕರು ಈಗ ಒಂದಾಗ್ತಾಗಿದ್ದಾರೆ. ಅಮೆರಿಕ ಮತ್ತು ಅದರ ಸುಂಕ ನೀತಿಗಳನ್ನ ಎದುರಿಸಲು ಒಂದು ಮಹತ್ವದ ರಣತಂತ್ರವನ್ನ ರೂಪಿಸಿದ್ದಾರೆ. ಈ ಸಭೆಯ ನಂತರ ಈ ಮೂರು ದೇಶಗಳಿಂದ ಒಂದು ದೊಡ್ಡ ಘೋಷಣೆ ಹೊರಬೀಳುವ ಎಲ್ಲ ಸಾಧ್ಯತೆಗಳು ಇವೆ. ಅದು ಪಶ್ಚಿಮದ ದೇಶಗಳಿಗೆ, ವಿಶೇಷವಾಗಿ ಡೊನಾಲ್ಡ್ ಟ್ರಂಪ್ ಆಡಳಿತಕ್ಕೆ ಒಂದು ದೊಡ್ಡ ಆಘಾತವನ್ನ ನೀಡೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಒಟ್ಟಿನಲ್ಲಿ ಹೇಳಬೇಕು ಅಂದ್ರೆ ಭಾರತ ತನ್ನ ವಿದೇಶಾಂಗ ನೀತಿಯನ್ನ ಸಂಪೂರ್ಣವಾಗಿ ಮರುರೂಪಿಸ್ತಾಗಿದೆ. ಇದು ಬಹುಧ್ರುವಿ ಜಗತ್ತು, ಅಂದ್ರೆ ಇದು ಮಲ್ಟಿಪೋಲಾರ್ ವರ್ಲ್ಡ್. ಇಲ್ಲಿ ಒಂದೇ ದೇಶದ ದಾದಾಗಿರಿ ನಡೆಯಲು ಸಾಧ್ಯವೇ ಇಲ್ಲ. ಭಾರತ ತನ್ನ ಅಲಿಪ್ತ ನೀತಿಯನ್ನ ಪಾಲಿಸ್ತಲೇ ಅಮೆರಿಕದ ಒತ್ತಡ ಮತ್ತು ದ್ವಂದ್ವ ನೀತಿಗಳ ವಿರುದ್ಧ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಚೀನಾ ಮತ್ತು ರಷ್ಯಾದಂತಹ ಶಕ್ತಿಗಳೊಂದಿಗೆ ಕೈಜೋಡಿಸ್ತಾಗಿದೆ. ನನಗನ್ಸುತ್ತೆ ಇಡೀ ಜಗತ್ತು ಈಗ ಭೂ ರಾಜಕೀಯದ ಪಾಠಗಳನ್ನ ಭಾರತದಿಂದ ಕಲಿಬೇಕಾಗಿದೆ. ಯಾಕಂದ್ರೆ ನಾವು ಜಗತ್ತಿಗೆ ಅಂತಹ ಪಾಠಗಳನ್ನ ಕಲಿಸ್ತಾಗಿದ್ದೇವೆ. ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಏನಾಗಲಿದೆ ಅಂತ ಕಾದು ನೋಡೋಣ. SCO ಶೃಂಗಸಭೆಯ ನಂತರ ಯಾವ ದೊಡ್ಡ ಸುದ್ದಿ ಹೊರಬೀಳಲಿದೆ ಎನ್ನುವುದನ್ನ ನಾನು ನಿಮಗೆ ಖಂಡಿತವಾಗಿ ಅಪ್ಡೇಟ್ ಮಾಡ್ತೇನೆ. ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತದ ಈ ನಡೆ ಸರಿಯಾಗಿದೆಯಾ? ಅಮೆರಿಕದ ದಬ್ಬಾಳಿಕೆಗೆ ಇದು ಸರಿಯಾದ ಉತ್ತರನಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.